खेत है हमारा, ससुरा मर के गया, ससुरे का बाप मर के गया, मगर खेत वो क्या महाराष्ट्र का है करके हमें नहीं समझे। और तो पूरा अभी डोजर लगा को पूरा खड्डा मार के गए। हमना काम भी जलाने को भी जगह नहीं है जैसा करे। और तुम मत डालो बोले तो तुमको लेके जाता है, तुमको कचेरी को लेके जाता है, तुमको पारस भूमि वाला उन लेको जाता है बड़ा वाला कर को हमको धमकी दिए। ये पारस वाले दिए और डीसीबी वाले भी दिए। हमें वो इतना बोले तो भी वो नहीं सुने। हमको कर को खाने का जगह नहीं है।
खेत है?
हमारा 6 एकड़ खेत है, 2-4 बेटे हैं। हम का पन्ना, हमको जगह नहीं है। हम मर को गए तो हमको कहाँ भी डालने के लिए जगह नहीं है। जैसा कर को छोड़े पूरा खड्डा मार को गए। हमना इतना जगह होना कर को हमें तुम्हारा सामने हाथ जोड़ के विनती करते और हमारा जमीन हमको। सीताबाई, रुमगोड़ तांडा, तालुका कालगी।
कौन सा गांव?
हाँ
अभी तुम सरकार से क्या बोला डिमांड करना चाहते
हाँ, हमको खेत कर को देना इतनी। हाँ, हमारा नाम से खेत कर को देना। हमें क्या पैसा नहीं मांग रहा है? तुम्हारा ज़मीन है क्या, हमारा नाम से कर को देना बोल रहा है। पारस का ज़मीन है नहीं, हम कर को खाने लगे, हमारा ज़मीन कर को देना।
अभी आप ईश्वर खंड्रे साहब के इधर के ऑफिस में आए हैं।
हाँ,
पहले आप एक कंप्लेंट दे चुके हैं कि अभी देना है बाकी है?
वो दिए तो भी एक अर्जी हमको वापस नहीं दिए। वो पूरा कान दबा को डाले कि कहाँ कचरे में फेंके की, एक अर्जी नहीं है ये। हाँ,
इंचार्ज मिनिस्टर साहब क्या कहना चाहते हैं?
हमना ज़मीन कर को देना कर को हमें बोलते। हाँ।
ಅಧಿಕಾರಿಗಳೆಲ್ಲರೂ ನಿಮಗೆ ಓಟ್ ಕೊಟ್ಟು ಅಧಿಕಾರ ಕೊಟ್ಟಿದ್ದಾರೆ, ನಿಮ್ಮ ಮಗನಿಗೆ ಓಟ್ ಕೊಟ್ಟು MP ಮಾಡಿ ಅಧಿಕಾರ ಕೊಟ್ಟಿದ್ದಾರೆ. ನಾವು ಹೇಳಕ್ಕೆ ಬಯಸ್ತೀವಿ, ಈ ರೈತರ ಬಗ್ಗೆ ಏನಾದರೂ ಕಾಳಜಿ ಕಕಲತಿ ಇತ್ತು ಅಂತಂದ್ರೆ, ನೀವು ಅವ್ರ ನೆರವಿಗೆ ಬರಬೇಕಾಗಿತ್ತು ಅಂದ್ರೆ, ಆ ಮಾನವೀಯತೆಯ ದೃಷ್ಟಿಕೋನದಿಂದ MP ಮತ್ತು ನೀವು ಈಶ್ವರ್ ಖಂಡ್ರೆ ಅವರು ಸರ್ಕಾರ ಜೊತೆಗೆ ಸಚಿವ ಸಂಪುಟದಲ್ಲಿ ಮಾತುಕತೆ ಮಾಡಿ ಅಜೆಂಡಾ ಇಟ್ಟು ಅಜೆಂಡಾನ ನಿರ್ಣಯನ ಪಾಸ್ ಮಾಡಿ ಅವ್ರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ರೀತಿಯಲ್ಲಿ, ಮತ್ತೆ ಈಗ ತಕ್ಷಣವೇ ದಬ್ಬಾಳಿಕೆ ಮಾಡ್ತಕ್ಕಂಥ ಬೀದರ್ DFO ಮತ್ತು ಗುಲ್ಬರ್ಗ DFO ಒಂದು ಡೈರೆಕ್ಷನ್ ಅನ್ನು ಹೊರಡಿಸಿ ಅವರಿಗೆ ಕಿರುಕುಳ ಕೊಡ್ತಕ್ಕಂಥದನ್ನ ತಕ್ಷಣ ನಿಲ್ಲಿಸಬೇಕು ಅಂತಕ್ಕಂಥ ಮಾತನ್ನ ಘಂಟಾಘೋಷವಾಗಿ ಸಚಿವ ಈಶ್ವರ್ ಖಂಡ್ರೆಜಿ ಅವರಿಗೆ ಆಗ್ರಹ ಮಾಡ್ತಾ ಇದೀವಿ ಎರಡೂ ಸಂಘಟನೆ ಪರವಾಗಿ ಅಂತಕ್ಕಂಥ ಮಾತನ್ನ ಹೇಳಕ್ ಬಯಸ್ತಾ ಇದೀವಿ. ಇದರ ಜೊತೆಗೆ ನಾನು ಹೇಳಕ್ಕೆ ಬಯಸ್ತೀನಿ, ನಮ್ಮ ಆತ್ಮೀಯರು ಇರ್ತಕ್ಕಂಥವ್ರು ಪ್ರದೀಪ್ ಕುಮಾರ್ ಏನಿದ್ದಾರೆ, ಅವರ ಆಪ್ತ ಸಹಾಯಕರು ಪ್ರದೀಪ್ ಕುಮಾರ್ ಅವರು ಇವತ್ತು ಸಾಯಂಕಾಲ ಈಶ್ವರ್ ಖಂಡ್ರೆ ಅವರು ಬರ್ತಾ ಇದ್ದಾರೆ. ಇವತ್ತು ಬೀದರ್ಗೆ, ಇವತ್ತು ಅದು ಯಾವುದು ಪ್ರಯಾಗ ರಾಜ್ಯ ಪ್ರಯಾಗ್ರಾಜದಿಂದ ಯಾರು ಇಲ್ಲಿ ಬೀದರ್ ಜಿಲ್ಲೆಯಿಂದ 4-5 ಜನ ಇವತ್ತು ಬಾಡಿ ಈಗಾಗಲೇ ಇವತ್ತು ಬಂದು ತಲುಪಿದೆ. ಈಗ 2:45 ಆಗಿದೆ, 15 ನಿಮಿಷ ಆಯಿತು. 6 ಜನ ಬಾಡಿಗಳನ್ನು ಬಂದು ಬೀದರ್ ಜಿಲ್ಲೆಗೆ ಬಂದು ತಲುಪಿದೆ. ಹಾಗಾಗಿರೋದ್ರಿಂದ ಸಾಯಂಕಾಲ ಇವತ್ತು ಈಶ್ವರ್ ಖಂಡ್ರೇಜಿಯವರು ಬೀದರ್ ಜಿಲ್ಲೆಗೆ ಈ ಜಿಲ್ಲೆ ಉಸ್ತುವಾರಿಗಳು ಬರ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾಳೆ ಸಾಯಂಕಾಲ 7 ಗಂಟೆಗೆ ಅವ್ರು ಟೈಮ್ ಕೊಡಬೇಕು. ಪ್ರದೀಪ್ ಅವ್ರು ಮಾತಾಡಿ ಹೇಳಬೇಕು, ಶರಣಕುಮಾರ್ ಮೋದಿ ಅವ್ರು ಮಾತಾಡಿ ಹೇಳ್ಬೇಕು ಅಂತಕ್ಕಂಥ ಮಾತನ್ನು ಕೂಡ ಅವರಿಬ್ಬರಿಗೂ ಆಪ್ತರಿಗೆ ಮಾತಾಡಿ ಹೇಳಿದ್ದೀವಿ. ನಾಳೆ ಸಾಯಂಕಾಲ ತನಕನೂ ಕೂಡ 7 ಗಂಟೆಗೆ ನಮ್ಮ ಎರಡೂ ಸಂಘಟನೆ ಮುಖಂಡರು ಬರ್ತಾರೆ, ಮನವಿ ಪತ್ರ ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗ ಅವರು DFO Bidar ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗನ್ನು ನಡೆಸಬೇಕು. ಗುಲ್ಬರ್ಗ ಜಿಲ್ಲಾಧಿಕಾರಿ ಅಧ್ಯಕ್ಷ ಇವತ್ತು ಗುಲ್ಬರ್ಗ ಕಲಬುರಗಿ ಜಿಲ್ಲಾಧಿಕಾರಿ ಮಟ್ಟದಲ್ಲೂ ಕೂಡ ಎರಡೂ ಜಿಲ್ಲೆಗಳಲ್ಲಿ ಸಭೆ ನಡೆಸಿ ಈ ಅರಣ್ಯ ಬಡವರ ಅರಣ್ಯ ಭೂಮಿ ಸಾಗುವಳಿ ಮಾಡ್ತಕ್ಕಂಥ ಆ ಬಡವರದು ದೌರ್ಜನ್ಯ ಕಿರುಕುಳನ್ನು ತಡೆಗಟ್ಟಕ್ಕೆ ಮಧ್ಯಪ್ರವೇಶನ ಮಾಡಬೇಕು ಅರಣ್ಯ ಮಂತ್ರಿಗಳು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಒತ್ತಾಯನ ಮಾಡ್ತಾ ಇದ್ದೀನಿ. ಹಾಗಾಗಿರೋದ್ರಿಂದ ಇದು ಮುಗಿದ ತಕ್ಷಣವೇ ಮತ್ತೊಮ್ಮೆ ಇವತ್ತು 5 ಗಂಟೆಗೆ ಮತ್ತೆ ಮಾತುಕತೆಯನ್ನು ಮಾಡಿ ಅವರು ನಾಳೆ ಟೈಮನ್ನು ಫಿಕ್ಸ್ ಮಾಡಬೇಕು. ಇಲ್ಲಿ ರಕ್ಷಣಾ ಅಧಿಕಾರಿಗಳು ಕೂಡ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮಾತನ್ನು ನಾನು ಅವರಿಗೂ ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತಾ ಇದ್ದೀವಿ. ಹಾಗಾಗಿರೋದ್ರಿಂದ ಇವತ್ತು ಈ ದಾಳಿ ದಬ್ಬಾಳಿಕೆಯನ್ನು ತಡೆಗಟ್ಟಬೇಕು ಅಂತಕ್ಕಂಥದ್ದೇ ಮುಖ್ಯ ಉದ್ದೇಶ. ತೊಗರಿ ಬೆಳೆ ನಷ್ಟ ಆಗಿದೆ, ತೊಗರಿ ಬೆಳೆ ಹಾನಿಯಾಗಿದೆ. ಹೆಸರು, ಉದ್ದು, ಎಳ್ಳು, ಸೂರ್ಯಪಾನು ಅಂತ ಟೈಮ್ನಲ್ಲಿ ಶೇಂಗಾ ಅಂತ ಟೈಮ್ನಲ್ಲಿ ಹಬ್ಬಿಡ್ ಜೋಳ, ಸಜ್ಜೆ ಬಿತ್ತಿರುವಂಥ ಜಾಗದಲ್ಲಿ ಬಾರ್ಡ್ರನ್ನು ಹಾಕಿ ನೀವದಕರ ಅಲ್ಲೇ ಬೆಳೆ ಹಾಳು ಮಾಡಕ್ ಕೊಟ್ಟಿರಲ್ಲ, ಆ ರೈತನ ಹೊಟ್ಟಿ ಏಟು ಉರ್ಲಿಕ್ಕಿಲ್ಲ, ಹೊಟ್ಟೆ ಒಂದು ಕಳ್ಳ ಕಿತ್ತು ಹೊರಗೆ ಬರ್ತಕ್ಕಂಥ ರೀತಿಯಲ್ಲಿ ನಡ್ಕೊಳ್ತೀವಿ ಅಂದ್ರೆ ನೀವು ಮನುಷ್ಯರಲ್ಲ, ರಾಕ್ಷಸರಿದ್ದಲ್ರೇ ಬದ್ಮಾಸ್ರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಆ ಕಾರಣಕ್ಕಾಗಿ ಬೀದರ್ ಜಿಲ್ಲೆಯಲ್ಲಿ 39,689 ಹೆಕ್ಟೇರ್ ಇವತ್ತು ಅರಣ್ಯ ಭೂಮಿ ಇದೆ. ಹಾಗಾಗಿರೋ ಚಾಂಗ್ಲೇರ ಅಂತಿದೆ, ಇಲ್ಲಿ ಲಕ್ಷ್ಮಣ್ ಇದ್ದಾನೆ, ಇಲ್ಲಿ ಇಸಾಮುದ್ದೀನ್ ಇದ್ದಾನೆ, ಕಾಜಾಬಿಯ.
ओ इसामुद्दीन साहब थोड़े सर।
ಅವರು ಈ ಕಡೆ.